Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಗುರುವಾರ ನಮಗೆ ಗುರುವಾರ ಅಂದರೆ ಮಾಘ ಮಾಸದ ಗುರುವಾರದ ದಿನ ಗುರು ಬಲ ಹೆಚ್ಚಾಗೋದಕ್ಕೆ ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೂ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ತಪ್ಪದೆ ಈ ಪರಿಹಾರಗಳನ್ನು ಮಾಡಿಕೊಂಡು ಈ ಮಂತ್ರ ಜಪ ಮಾಡಿ ಸಾಕು. ಯಾಕಂದರೆ ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥ ಅತೀತ ಶಕ್ತಿಗಳನ್ನು ಹೊಂದಿರುವಂಥ ಮಹಾತಾಯಿ ಅಂತ ಹೇಳ್ಬಹುದು. ಆ ತಾಯಿಯ ಫೋಟೋ ಮನೆಯಲ್ಲಿ ವಿಗ್ರಹ ಸಮೇತ ನಾವು ಇಟ್ಕೊಂಡ್ರೆ ನಮ್ಮ ಸರ್ವ ಕಷ್ಟಗಳು ಸರ್ವ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ಗುರುವಾರ ಅಂದರೆ ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ ಅರಿಶಿಣದ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮನೆಯಲ್ಲಿ ಸರಿಯಾಗಿ ಮಕ್ಕಳು ಮಾತು ಕೇಳೋದಿಲ್ಲ, ಏಜಿಗೆ ಬಂದಿದ್ದರೆ ಅವರು ಮಿತಿ ಮೀರಿ ನಡ್ಕೊಳ್ತಾ ಇರ್ತಾರೆ. ಅವ್ರನ್ನ ನಾವು ಕೈ ಮಾಡೋದಕ್ಕೂ ಆಗೋದಿಲ್ಲ, ಸರಿಯಾದ ದಾರಿಗೆ ತಗೊಂಡು ಬರಬೇಕು ಅಂದರೆ ಬೈಯೋದಕ್ಕೂ ಆಗೋದಿಲ್ಲ. ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅವ್ರನ್ನ. ಹಾಗಾಗಿ ಈ ಪರಿಹಾರಗಳನ್ನು ನಿಮ್ಮ ಮನೆಯಲ್ಲಿ ಗುರುವಾರಗಳ ದಿನ ಹಾಗೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡಿಕೊಂಡಾಗ ಸದಾಕಾಲ ತುಂಬ ಚೆನ್ನಾಗಿ, ಅಂದರೆ ಯೋಚನಾ ಶಕ್ತಿ, ಅವರಿಗೆ ತಾಳ್ಮೆ ಅನ್ನೋದು, ಮಕ್ಕಳಲ್ಲಿ ಒಂದು ವಿವೇಚನಾ ಶಕ್ತಿ ಅನ್ನೋದು ತುಂಬ ಹೆಚ್ಚಾಗ್ತಾ ಬರುತ್ತೆ. ಪೇರೆಂಟ್ಸ್ಗೆ ತುಂಬ ರೆಸ್ಪೆಕ್ಟ್ ಕೊಡುವಂಥದ್ದು, ಹಿರಿಯರು ಕಿರಿಯರು ಅನ್ನುವ ಭಾವನೆ ಇರುವಂಥದ್ದು, ಸರಿ ತಪ್ಪುಗಳನ್ನು ಅವರು ಲೆಕ್ಕಾಚಾರ ಮಾಡುವಂಥದ್ದು, ಮನೆಯಲ್ಲಿರುವ ದೋಷಗಳು ನಿವಾರಣೆ ಆಗುವಂಥದ್ದು, ಅಲಕ್ಷ್ಮಿ ಇದ್ದರೆ ದೂರ ಹೋಗುವಂಥದ್ದು. ಅಲಕ್ಷ್ಮಿ ಯಾವಾಗ ಮನೆಯಿಂದ ಹೊರಗೋಗ್ತಾಳೋ ಆಗ ಮಾತ್ರ ಲಕ್ಷ್ಮೀದೇವಿ ಮನೆಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಗುರುವಾರ ದಿನಗಳಲ್ಲಿ ಯಥಾವತ್ತಾಗಿ ನೀವು ಏನು ಪರಿಹಾರ ಪೂಜೆಗಳು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ. ಅದರ ಜೊತೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಒಂದು ತಾಮ್ರದ ಚೊಂಬು ನೀರನ್ನು ತಗೊಳ್ಳಿ. ಅದರ ತುಂಬ ಶುದ್ಧವಾದಂಥ ನೀರನ್ನು ತಗೊಳ್ಬೇಕು. ನಾವು ಕುಡಿಯೋದಕ್ಕೆ ತಗೊಳ್ಳುವಂಥ ನೀರನ್ನು ತಗೊಂಡಿದ್ದೆ ನೀವು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ಅರಿಶಿಣ ಹಾಕಿ, ಮರೆಯದೆ ಅರಿಶಿಣ ಹಾಕಿದ ಮೇಲೆ ನೀವು ಏನು ಮಾಡಬೇಕು ಅಂದರೆ ಅದಕ್ಕೆ ಸ್ವಲ್ಪ ಪಚ್ಚ ಕರ್ಪೂರ ಹಾಕಬೇಕು. ಸ್ವಲ್ಪ ಪಚ್ಚ ಕರ್ಪೂರ ಹಾಕಿದ ಮೇಲೆ ನೋಡಿ, ಇಷ್ಟೆಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ಳುವಂಥ ಶಕ್ತಿ ಇರುವಂಥದ್ದು ಬ್ಲ್ಯಾಕ್ ಪೆಪ್ಪರ್, ಕಪ್ಪು ಮೆಣಸು ಅಂತ ಹೇಳ್ತೀವಲ್ವ, ಆ ಕಪ್ಪು ಮೆಣಸನ್ನು ನೀವು ಇದಕ್ಕೆ ಹಾಕಬೇಕಾಗುತ್ತೆ. ಸ್ವಲ್ಪ ಅಂದರೆ ನೀವು ಎಷ್ಟಾದರೂ ತಗೊಳ್ಳಿ, 5 ಆದರೂ ತಗೊಳ್ಳಿ ಅಥವಾ 7 ಆದರೂ ತಗೊಳ್ಳಿ. ತಗೊಂಡಿದ್ದೆ ಕೌಂಟ್ ಮಾಡಿಬಿಟ್ಟು ಇದರಲ್ಲಿ ಹಾಕಿ, ಹಾಕ್ಬಿಟ್ಟು ಒಂದು ಹೂವನ್ನು ಅದರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಹೂವನ್ನು ಹಾಕಿ ಇಟ್ಬಿಟ್ಟು ನಿಮ್ಮ ಮನೆಯ ಹೊಸ್ತಿಲ ಬಳಿ ಇಡಿ. ಈ ಪರಿಹಾರವನ್ನು ನೀವು ಈ ದಿನ ಪೂರ್ತಿಯಲ್ಲಿ ಯಾವಾಗಲಾದರೂ ಮಾಡ್ಕೊಳ್ಬಹುದು, ತೊಂದರೆನೇ ಇಲ್ಲ. ಯಾಕಂದರೆ ಗುರುಬಲ ನಮಗೆ ಎಷ್ಟು ಇಂಪಾರ್ಟೆಂಟೋ ಲಕ್ಷ್ಮೀ ದೇವಿಯ ಒಂದು ಆಶೀರ್ವಾದ ಕೂಡ ಅಷ್ಟೇ ನಮಗೆ ಬಹಳ ಮುಖ್ಯವಾಗುತ್ತೆ. ಹೊಸ್ತಿಲ ಬಳಿ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಸದಾಕಾಲ ನಮಗೆ ಗುರುವಿನ ಒಂದು ಬಲ ಕೂಡ ಸಿಗುತ್ತೆ, ಲಕ್ಷ್ಮೀ ದೇವಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ.
ನೋಡಿ, ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಇದರ ಜೊತೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ಹಿರಿಯರು ಯಾರಿರ್ತಾರೋ ಮನೆಗಳಲ್ಲಿ ಅವರು ಹೇಳ್ತಾ ಇರ್ತಾರೆ, ಕರಿಬೇವಿನ ಗಿಡ ಯಾರ ಮನೆಯಲ್ಲಿರುತ್ತೋ ಆ ಮನೆಯಲ್ಲಿ ಸದಾ ಕಾಲ ಒಂದಲ್ಲ ಒಂದು ರೀತಿಯಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ. ನೀವು ಅಂದ್ಕೊಳ್ಬಹುದು, ಲಕ್ಷ್ಮೀದೇವಿ ಇದ್ದಾಳೆ ಅಂದರೆ ನಮಗೇನು ಲಕ್ಷ ಲಕ್ಷ ಕೋಟಿ ಕೋಟಿಗಳು ಬಂದು ಎಲ್ಲೂ ಇಲ್ಲ, ನಾವು ಕಷ್ಟನೇ ಪಡ್ತಾಯಿದ್ದೀವಿ ಅನ್ನುವ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಆದರೆ ಕೆಲವೊಂದು ಪರಿಹಾರಗಳು ನಾವು ಮಾಡ್ಕೊಳ್ತೀವೋ ಬಿಡ್ತೀವೋ, ಆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇದ್ದಾಳೆ ಅಂದರೆ ಯಾವಾಗಲೂ ದುಡ್ಡನ್ನೇ ನಾವು ಯೋಚನೆ ಮಾಡಿಬಿಡ್ತೀವಿ. ನಮಗೊಂದು ಆರೋಗ್ಯ ಇದೆ, ಒಂದು ಸಂಸ್ಕಾರವಾಗಿ ಬೆಳೀತಾ ಇದ್ದೀವಿ, ಮನೆಯಲ್ಲಿ ಇದ್ದೀವಿ, ನಾವು ಒಂದು ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಒಂದು ಗೌರವ ಇದೆ, ನಮಗೆ ಈ ಸಮಯಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರೆ ಅದು ಕೂಡ ಮಹಾಲಕ್ಷ್ಮಿಯ ಆಶೀರ್ವಾದನೇ. ಈ ಎಲೆಗಳನ್ನು, ಕರಿಬೇವಿನ ಎಲೆಗಳನ್ನು ಸ್ವಲ್ಪ ತಗೊಳ್ಳಿ. ಇದನ್ನು ನೀವು ತಗೊಳ್ಬೇಕಾದ್ರೆ ನೋಡಿ, ಸ್ನಾನ ಮಾಡಿ ತಗೊಳ್ಬೇಕಾಗುತ್ತೆ. ಮೈಗಾದರೂ ನಾವು ಸ್ನಾನ ಮಾಡಿರಬೇಕು. ಯಾವಾಗಲೂ ಅಷ್ಟೇ ಕರಿಬೇವಿನ ಗಿಡ ಇದ್ದಾಗ ಹೆಂಗಂದರೆ ಹಂಗೆ ಮುಟ್ಟೋದಕ್ಕೂ ಕೂಡ ಹೋಗೋದಿಲ್ಲ ಸ್ನೇಹಿತರೆ. ಈಗ ಇದೆಲ್ಲ ಒಂಥರ ಕಾಮನ್ ಆಗಿಬಿಟ್ಟಿದೆ, ನಾವು ಹೆಂಗಂದರೆ ಹಂಗೆ ಮುಟ್ಕೊಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಆದರೆ ಸ್ವಲ್ಪ ಎಲೆಗಳನ್ನು ನೀವು ತಗೊಂಡಿದ್ದೆ ಸಂಜೆ ನೀವು ನಿಮ್ಮ ಮನೆಯಲ್ಲಿ ಸಾಂಬ್ರಾಣಿ ಹಾಕುವಾಗ ಅಥವಾ ನೀವು ಸಾಂಬ್ರಾಣಿ ಇದನ್ನೇ ಹಾಕಿ ಸಾಂಬ್ರಾಣಿ ಹಾಕುವಾಗ ನೀವು ಯಾವುದೋ ಒಂದು ಸಾಂಬ್ರಾಣಿನ ಬಳಸ್ತೀರಲ್ವ, ಅದರ ಜೊತೆ ಈ ಕರಿಬೇವನ್ನು ಒಂದು ಸ್ವಲ್ಪ ಎಲೆಗಳನ್ನು, ಒಂದು 5-6 ಎಲೆಗಳನ್ನು ಹಾಕಿ. ಹಾಗೆ ನೋಡಿ, ಕಪ್ಪು ಮೆಣಸು, ಈ ಕಪ್ಪು ಮೆಣಸನ್ನು ಯಾರು ನಿಮ್ಮ ಮನೆಯಲ್ಲಿ ಅಂದರೆ ಒಂದು ಹಾಲಲ್ಲಿ, ಸೆಂಟ್ರ ಹಾಲಲ್ಲಿ ಇದನ್ನು ಮಾಡಿ ಅಥವಾ ದೇವರ ಮನೆಯ ಹತ್ತಿರ ಕೂಡ ಮಾಡಿಕೊಳ್ಬಹುದು. ಕಪ್ಪು ಮೆಣಸನ್ನು ಒಂದು ಅಷ್ಟು ಹಾಕಿ, ಕೌಂಟ್ ಮಾಡೋದೇನು ಬೇಡ, ಎಷ್ಟು ತಗೊಳ್ತಿರೋ ಕೈಗೆ ಅಷ್ಟನ್ನು ಹಾಕಿ. ಇದರ ಜೊತೆ ಈ ಎರಡು ಸೇರಿದಾಗ ನಮ್ಮ ಮನೆಯಲ್ಲಿರುವ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ನಮ್ಮ ಲೈಫಲ್ಲಿ ಕಷ್ಟಗಳನ್ನೇ ಪಡ್ತಾಯಿದ್ದೀವಿ ಅನ್ನುವಾಗ ಆ ಕಷ್ಟಗಳಿಗೆ ಒಂದು ಫುಲ್ ಸ್ಟಾಪ್ ಇಟ್ಟಾಗೆ ಸರ್ವದೋಷಗಳು ನಿವಾರಣೆ ಆದಾಗ ನಮಗೆ ಒಳ್ಳೆಯ ಆಪರ್ಚುನಿಟೀಸ್ ಅನ್ನೋದು ಬರುತ್ತೆ. ದುಡ್ಡು ಅನ್ನೋದು ಎಲ್ಲ ರೀತಿಯಿಂದಲೂ ಕೂಡ ಹುಡುಕಿ ಬರುವಂಥದ್ದು. ನಾವು ತುಂಬ ದಿನ ಅಂದ್ಕೊಳ್ತಾ ಇರ್ತೀವಿ, ನಮಗೆ ಯಾಕೋ ದುಡ್ಡು ಸಂಪಾದನೆ ಮಾಡೋದಕ್ಕೆ ಆಗ್ತಾಯಿಲ್ಲ, ಮಾಡಿದ ಒಂದು ಅಂದರೆ ಆದಾಯ ನಮಗೆ ಹೆಚ್ಚಾಗ್ತಾ ಇಲ್ಲ ಅಂತ ಅಂದ್ಕೊಳ್ತೀವಿ. ಆದಾಯ ಹೆಚ್ಚಾಗಬೇಕು ಅನ್ನೋದು ಎಷ್ಟು ನಾವು ಅಂದ್ಕೊಳ್ತೀವೋ, ನಾವು ಕಡಿಮೆ ಖರ್ಚು ಮಾಡುವುದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಯಾರು ಕಡಿಮೆ ಖರ್ಚನ್ನು ಮಾಡ್ತಾರೋ ಅವರೇ ಶ್ರೀಮಂತರು ಅಂತ ಹೇಳ್ಬಹುದು ಸ್ನೇಹಿತರೆ. ಇದನ್ನು ಒಂದು ಲೆಕ್ಕಾಚಾರದಲ್ಲಿಟ್ಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿರುವ ಯಾರು ದುಡಿತಾ ಇರ್ತಾರೆ ನೋಡಿ, ಅವರಿಗೆ ಬಲ ಜಾಸ್ತಿ ಆಗುತ್ತೆ. ಇನ್ನಷ್ಟು ದುಡಿಯುವ ಶಕ್ತಿ ಅನ್ನೋದು ಆ ತಾಯಿ ಕೊಡ್ತಾಳೆ. ಹಾಗೂ ನೀವು ದುಡಿಯುವಂಥ ಒಂದು ಪ್ರಾಮಾಣಿಕವಾಗಿ ಏನು ದುಡಿತಾ ಇರ್ತೀರೋ ಅದು ಆದಾಯ ಹೆಚ್ಚಾಗುತ್ತೆ. ನಿಮ್ಮ ಮನೆಯಲ್ಲಿ ಖರ್ಚುಗಳು ಅನ್ನೋದು ಕಡಿಮೆ ಆಗುತ್ತೆ. ನಾವು ಒಂದು 100 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ 1000 ರೂಪಾಯಿ ಖರ್ಚು ಬಂದರೆ ಇನ್ನು ಎಲ್ಲಿ ನಾವು ಉಳಿತಾಯ ಮಾಡೋದು ಎಲ್ಲಿ ಬಂತು? ಆದಾಯ ಹೆಚ್ಚಾಗಬೇಕು ಅಂದರೆ ಎಲ್ಲಿ ಬರುತ್ತೆ? ಆಗೋದಿಲ್ಲ. ಅದಕ್ಕೆ ಇದೆಲ್ಲ ಕೂಡ ಕಡಿಮೆ ಆಗುವಂಥದ್ದಾಗುತ್ತೆ. ಅಂದರೆ ಖರ್ಚುಗಳು ಕಡಿಮೆ ಆಗುತ್ತೆ. ನಾನಾ ಥರದ ರೀತಿಗಳಲ್ಲೂ ಕೂಡ ನಮಗೆ ಒಂದು ಆಪರ್ಚುನಿಟಿ ಅನ್ನೋದು ಸಿಗ್ತಾ ಬರುತ್ತೆ. ಯಾರು ಬೇಕಾದರೂ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ನೀವು ಕೆಲವೊಂದು ಗುರುವಾರಗಳು ಮಾಡ್ಕೊಳ್ತಾ ಬನ್ನಿ. ಒಂದು ಗುರುವಾರ ಮಾಡಿಕೊಂಡ್ರೆ ನಮಗೆ ಅಷ್ಟು ರಿಸಲ್ಟ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಒಂದು 5-6 ವಾರಗಳು ನಾವು ಮಾಡ್ಕೊಳ್ತಾ ಬಂದಾಗ ನಮ್ಮ ಮನೆಯಲ್ಲೇ ಇದ್ದರೂ ಕೂಡ ಕರಿಬೇವು ನೀವು ಆರಾಮಾಗಿ ಅದನ್ನೇ ತಗೊಳ್ಬಹುದು. ಹೊಸ್ದಾಗೆ ತಗೊಂಡು ಬರಬೇಕಂತೇನೂ ಇಲ್ಲ. ತಗೊಂಡು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಎಲ್ಲ ರೀತಿಯ ಸುಖ ಸಂತೋಷ ಅನ್ನೋದು ನಿಮಗೆ ಹುಡುಕಿ ಬರುವಂಥದ್ದು ಆಗುತ್ತೆ. ಹಾಗೂ ಈ ರೀತಿಯ ಪರಿಹಾರವನ್ನು ನಾವು ಗುರುವಾರ ಮಾಡಿಕೊಂಡಾಗ ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬರುವುದು ಅಂತೂ ಖಚಿತ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.